With it, girl, with the bang bang.
Come on, come on, turn the radio on. It's Friday night and I won't be long. Gotta do my hair, put my makeup on. It's Friday night and I won't be long till I hit the dance floor, hit the dance floor. I got all I need. No, I ain't got cash, I ain't got cash, but I got you, baby.
ಸಾಕಾಗೋಯ್ತು ತಗೋಪ್ಪ ನಿಂದು. ರೀ ರೀ, ಅವಂಗ ಹೇಳ್ತೀರಿಲ್ಲ, ಚಂತಾನ್ ಬರೇ ಫೋನ್ ಹಿಡ್ಕೊಂಡ್ ಕೊಂಡಿರ್ತಾನ, ಒಂದು ಸಾಲಿಲ್ಲ ಏನಿಲ್ಲ.
ನಾರೇ ಏನ್ ಮಾಡಿ, ನನಗೂ ಸಾಕಾಗೋಗೈತಿ, ಏನ್ರಿ ಮಾಡ್ಕೋ ಹೋರ ಕಡೆ.
ಅಮ್ಮ ಅಮ್ಮ, ಫೋನ್ ಕೊಡು, ಫೋನ್ ಕೊಡು, ನಂಗೆ ಫೋನ್ ಕೊಡು. ನನ್ನ ಮಗಗೇನೋ ಗೊತ್ತಿಲ್ಲ, ಬರೇ ಫೋನ್ ಫೋನ್ ಅತ್ತಾನು. ಏನು ಮಾಡಲಿ, ಏನು ಮಾಡಲಿ, ಏನು ಮಾಡಲಿ? ದೇವ್ರೇ, ನೀನೇ ಕಾಪಾಡಪ್ಪ ನನ್ನ ಮಗನ.
ಏ ಶಾಂತಕ್ಕ, ಇವತ್ತ ಗುರು ಪೂರ್ಣಿಮಾ ಐತಿ. ಜ್ಞಾನ ಗಂಗೋತ್ರಿ ಶಾಲ್ಯಾಗ ಚಲೋ ಕಲಿಸ್ತಾರು, ಹಚ್ಚ ಹೋಗ್ ನಿನ್ ಮಗನ, ಶಾನೆ ಅಕ್ಕನು.
ಹೌದಾ ಸರ್ಸಕ್ಕ?
ಹೌದ್ ಹೌದ್ ಶಾಂತಕ್ಕ.
ರೀ, ನಮ್ಮ ಮಗನ್ ಕರ್ಕೊಂಡ್ ನಡೀರಿ, ಜ್ಞಾನ ಗಂಗೋತ್ರಿ ಸಾಲಿಗೆ ಹೋಗಿ ಹಚ್ಚಿ ಬರೋನು.
ನಡಿವಾ. ಏ ಬಾರ್ಲೆ ಪರ್ಷ.
ನಮ್ಮ ರಾಜ್ಯ ಯಾವುದು?
ನಮಸ್ಕಾರ ರೀ ಸರ್.
ಬರ್ರಿ, ನಮಸ್ಕಾರ. ಏನಾಗಬೇಕಿತ್ರಿ ಸರ?
ಸರ, ನಾ ಅವನಿಗೆ ಭಾಳ ಸಾಲಿಗೆ ಹಚ್ಚೀನ್ರಿ. ಅವ ಹೋಮ್ವರ್ಕ್ ಮಾಡಂಗಿಲ್ಲ, ಓದಂಗಿಲ್ಲ, ಬರೆಯಂಗಿಲ್ಲ. ಮನಿಗೆ ಬಂದು ಬರೇ ಗೋಟೆ ಆಡೋದು, ಆಟ ಆಡೋದು, ಮೊಬೈಲ್ ನೋಡೋದು ಮಾಡ್ತಾನ್ರಿ. ಅದಕ್ಕೆ ನಾವು ನಿಮ್ಮ ಊರಾಗ ಒಂದು ಜ್ಞಾನಗಂತ್ರಿ ಶಾಲೆ ಐತತ್ರಿ, ಇಲ್ಲಿ ಹಚ್ಚಾಕ ಬಂದೇವ್ರಿ.
ಹೌದು, ಬರ್ರಿ, ಅಡ್ಮಿಷನ್ ಮಾಡ್ಕೊ ಬರ್ರಿ. ಏನಪ್ಪ ನಿನ್ನ ಹೆಸರು?
ನನ್ನ ಹೆಸರು ಪರ್ಸೂರಿ.
ಕ್ಲಾಸಿಗೆ ನಡಿಪಿ. ಹೋಗಿ ಬರ್ರಿ ಆಕಾರ ಅಣ್ಣ.
ಹಾಂ ರೀ, ಹೋಗಿ ಬರ್ತೀನಿ.
ಸರ್, ತುಡುಗ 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 ತುಡುಗ. ಏನಾತ್ರು?
ಸರ್, ಪೆನ್ ತುಡುಗ್ ಮಾಡತ್ತಾನ್ರಿ ಅವ ಎಲ್ಲಾರ್ದು.
ಯಾಕಪ್ಪ ಪರ್ಸು, ತುಡುಗ ಯಾಕೆ ಮಾಡ್ತಿ ಪೆನ್?
ಸರ್, ನಾ ಹೆಂಗ ಮಾಡವ್ರಿ, ನಾ ಹೆಂಗೆ ಇರ್ತೇನ್ರಿ. ನನ್ನ ಮನೆ ಇಲ್ಲಿ ಯಾಕೆ ಇಟ್ಕೊಂತೀರಿ? ನಮ್ಮ ಮನೆಗೆ ಹೋಗ್ಕನ್ರಿ, ಕಳಿಸ್ರಿ ನನ್ರಿ.
ಯಾಕೆ ಮಾಡ್ತಾನೆ ಹುಡುಗ? ಅವ್ರ ಅವ್ವ ಅಪ್ಪ ಆದ್ರೆ ನಾನು ಬಿಟ್ಟು ಹೋಗ್ಯಾರ ಇಲ್ಲಿ. ಅವನ್ನ ನಾ ಏನು ಮಾಡ್ಬೇಕು, ಏನು ಮಾಡ್ಬೇಕು? ನಾಳೆ ಎಂಟನೇ ಪರೀಕ್ಷೆ, ಎಲ್ಲರೂ ಓದ್ಕೊಂಬರ್ ಚಂದಿಗೆ. ಈ ಸತ ಎಂಟನೇ ಪರೀಕ್ಷೆಯಲ್ಲಿ ಪರ್ಸು ಫಸ್ಟ್ ಬಂದ ನೋಡ್ರಪ್ಪ.
ಹಲೋ.
ಹಲೋ ರೀ.
ನಮಸ್ಕಾರ ರೀ.
ಹಾಂ ರೀ, ನಮಸ್ಕಾರ.
ನಿಮ್ಮ ಪರ್ಸು ಸಾಲಿಗೆ ಫಸ್ಟ್ ಬಂದ ನೋಡ್ರಿ.
ಹೌದ್ರಿ, ಬರ್ತನ್ ಮಗ ಪರ್ಸು. ಅಪ್ಪ.
ನಮಸ್ಕಾರ ರೀ.
ನನ್ನ ಮಗ ಎಲ್ಲಿ ಸಾಲಿಗೆ ಹಚ್ಚಿದ್ರು ಒಟ್ಟ ಪಾಸ್ ಆಗಿಲ್ರಿ. ನಿಮ್ಮ ಸಾಲಿಗೆ ಹೆಂಗ್ ಪಾಸ್ ಆದ್ರಿ?
ನೋಡ್ರಿ ಸರ, ಗುರುಗಳಂದ್ರ ದೇವರಿಗಿಂತ ಹೆಚ್ಚ್ರಿ. ನೀವು ಯಾವಾಗ ಅವನನ್ನು ಗುರು ಪೂರ್ಣಿಮೆ ದಿನ ತಂದು ಬಿಟ್ರಲ್ಲ, ನಿಮ್ಮೆಲ್ಲ ನೋವುಗಳನ್ನ ನನ್ನ ಮುಂದೆ ಹೇಳಿದ್ರಿ. ಅವಾಗೇನೆ ಅನ್ಕೊಂಡೆ, ಈ ಮಗನ ಹೆಂಗಾದರೂ ನಾ ಏನು ಮಾಡಬೇಕು, ಸರಿಯಾದ ದಾರಿಗೆ ತರಬೇಕಂತೇಳಿ ಅವಾಗ ವಿಚಾರ ಮಾಡಿದೆ ರೀ. ಅವಾಗ ನಿಮ್ಗೊಂದು ಮಾತು ಹೇಳ್ತೀನಿ ರೀ, ಏನಂದ್ರೆ ಗುರುಗಳಂದ್ರೆ ಏನು ಗೊತ್ತೇನ್ರಿ? ತಿದ್ದಲಾರದ ಮನಸ್ಸನ್ನು ತಿದ್ದುವಂಥ ಶಕ್ತಿ ಈ ನಮ್ಮ ಗುರುಗಳ ಕೈಯಾಗಿರ್ತೈತ್ರಿ. ಗುರುಗಳಂದ್ರೆ ಸಾಮಾನ್ಯ ಅಲ್ರಿ. ಈ ಜಗತ್ನ್ಯಾಗ ನಿಸ್ವಾರ್ಥ ಜೀವಿ ಯಾರಂದ್ರೆ ಹಡದ ಅವ್ವ ಅಪ್ಪನ್ ಬಿಟ್ರೆ ಈ ನಮ್ಮ ಕಲಿಸಿದಂಥ ಗುರುಗಳೇ ನಿಸ್ವಾರ್ಥ ಜೀವಿ ರೀ. ಅದಕ್ಕೆ ಹೇಳ್ತೀನಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳ್ತಾರೆ.
ತುಂಬಾ ತುಂಬಾ thanks ರೀ ಸರ್.
ಎಲ್ಲರಿಗೂ ಧನ್ಯವಾದ.